ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರದ ಗದ್ದಲ ಸದ್ದು ಮಾಡ್ತಾ ಇದೆ. ಅಲ್ಲದೆ ನವೆಂಬರ್ನಲ್ಲೇ ಸಚಿವ ಸಂಪುಟ ಪುನರಚನೆ ಮಾಡಲು ಸಿಎಂ ಸಿದ್ದರಾಮಯ್ಯ ತಯಾರಿ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಈ ವಿಚಾರದಲ್ಲಿ ಕೈ ನಾಯಕರು ಮಾತ್ರ ಹೈಕಮಾಂಡ್ ಮೇಲೆ ಭಾರ ಹಾಕಿ ತೆಪ್ಪಗಿದ್ದಾರೆ. ಹಾಗಿದ್ರೆ ಯಾರೇನ್ ಹೇಳಿದ್ದಾರೆ ನೀವೇ ನೋಡ್ಕೊಂಡು ಬನ್ನಿ.
ಸಾರ್ವಜನಿಕ ಕೆಲವರು ಚರ್ಚೆ ಮಾಡಿದ ಕೂಡಲೇ ಬದಲಾವಣೆ ಆಗ್ತದಾ? ಬದಲಾವಣೆ ನಮ್ಮ ಪಕ್ಷ ಅಧಿಕಾರದಲ್ಲಿದೆ, ಜನ ಆದೇಶ ಕೊಟ್ಟುಬಿಟ್ಟು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ನಮ್ಮ ಶಾಸಕರು ಹೈಕಮಾಂಡ್ ಅವರು ಒಪ್ಪಿ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಆ ಮುಖ್ಯಮಂತ್ರಿಗೆ ಖಾಲಿ ಇಲ್ಲಲ್ಲ, ಅದು ಆ ಖಾಲಿ ಇದೆಯಾ? ಖಾಲಿ ಇರುವಾಗ ಅದರ ವಿಚಾರ ಚರ್ಚೆ ಆಗಬೇಕು. ಈಗ ಮುಖ್ಯಮಂತ್ರಿ ಕ- ಕುರ್ಚಿ ಖಾಲಿ ಇಲ್ಲ, ಯಾರು ಮಾಡ್ತಾ ಇಲ್ಲ.
ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು? ಕೃಷ್ಣ ಬೈರೇಗೌಡರು ಹೇಳಿದ್ರು, ಅನೇಕರಿಗೆ ಆಗಬೇಕಂತ ಮನಸ್ಸಿದೆ. ಹಾಗಾಗಿ ಎರಡು ವರ್ಷ ಆಗಿ ಎರಡೂವರೆ ವರ್ಷ ಆಗಿದ್ದರಿಂದ ನಾನು ನಮ್ಮಂಥವರೆಲ್ಲ ಈಗಾಗಲೇ ನಾವು ಅಧಿಕಾರ ಅನುಭವಿಸಿದ್ವಿ. ನಾವು ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಳ್ಳಿಕ್ಕೆ ಸಿದ್ಧರಿದ್ದೀವಿ ಅಂತಾರೆ. ನಾನು ಹೇಳ್ತಾ ಇದ್ದೀನಿ, ಎಲ್ಲರೂ ಸಿದ್ಧರಿರಬೇಕು, ಎಲ್ಲರೂ ಸಿದ್ಧರು ಇದ್ದೀವಿ. ಆ ರೀತಿಯಾಗಿ there is no confusion in my ಅವ್ರ ಪಕ್ಷ, ಅವ್ರ ಪಾರ್ಟಿ. ಯಾರು ಹೇಳಿದರು ನೋಡಿ, ಯಾವ ಮಾಹಿತಿನೂ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದಂಗೆ ನಾವು ನಡ್ಕೊಳ್ತೀವಿ ಅಂತೇಳಿ.
ಬಡತನವನ್ನು ನವೆಂಬರ್ ಒಂದರ ಒಳಗಾಗಿಯೇ ನಾವು ನಿವಾರಣೆ ಮಾಡಿಬಿಟ್ವಲ್ಲ, ಕ್ರಾಂತಿ ಅಲ್ವಾ? ಕ್ರಾಂತಿ ಅಂದ್ರೆ ಏನು? ಒಂದು ರಾಜ್ಯದ ಬಡತನವನ್ನು, ಕನ್ನಡ ಭಾಷಿಕರ ಬಡತನವನ್ನು ಸಂಪೂರ್ಣವಾಗಿ ತೊಲಗುವ ಹಾಗೆ ಮಾಡಿದ್ವಿ. ಅವರ ಆದಾಯವನ್ನು ಶೇಕಡ ಅರವತ್ತು ಸಾವಿರದಷ್ಟು ವರ್ಷಕ್ಕೆ ಹೆಚ್ಚಳ ಆಗುವಂಗೆ ಮಾಡಿದ್ವಿ. ಕನ್ನಡ ನಾಡಿನಲ್ಲಿ ಬಡವ ಇಲ್ಲ ಅಂತೇಳಿ ಹೇಳುವಂಥ ಆ ದಿಟ್ಟತನ ನಮ್ಮ ಕನ್ನಡಿಗರಲ್ಲಿ ಮೂಡಿಸ್ತಾ ಇದ್ದೀವಿ. ಇದು ಕ್ರಾಂತಿ ಅಲ್ವಾ? ಕ್ರಾಂತಿ ಅಂದ್ರೆ ಏನು? ನಿಮ್ಮ ಕಣ್ಣಲ್ಲಿ ಕ್ರಾಂತಿ ಅಂದ್ರೆ ಏನು? ಇಬ್ಬರು ರಾಜಕಾರಣಿಗಳು ಬಡದಾಡ್ತಾ ಇದ್ರೆ ಅದು ಕ್ರಾಂತಿನ? ನಾಡಿನ ಅಭಿವೃದ್ಧಿಯಲ್ಲಿ.